ಏನೋ ಅಣ್ಣಯ್ಯೋ, ಇವತ್ತು ಬೇಗನೆ ಬಂದು ಹಿಂಗ್ ಕುಂತ್ಬಿಟ್ಟಿಯೋ, ಏನ್ ವಿಚಾರ ಐತಿ?
ಏನ್ರಿ ಬವರ, ಯಾಕ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲೇನ? ವಾಚ್ಮ್ಯಾನ್ ಡ್ಯೂಟಿಗೆ ಹೋಗ್ತಿದ್ರಲ್ಲ ಜಿಂದಾಲಕ್ಕ, ಹೋಗಿಲ್ಲ ಬವರ?
ಇಲ್ಲ ಕಣಮ್ಮ ಕಲ್ಲವ್ವ, ನಿನ್ನ ಹತ್ರನೂ ನಿನ್ನ ಗಂಡನ ಹತ್ರನೂ ಒಂದು ವಿಚಾರ ಮಾತಾಡ್ಬೇಕಿತ್ತು, ಅದಕ್ಕೆ ಮಾತಾಡುಮಾ ಅಂತ ಕುಂತೀನಿ. ಹಾ ಹಾ ಜಯಿ ಜಯಿ ಬಾರಿಲಿ ಒಂಚೂರು ಹೊರಕ್ಕ.
ಓ ಕಲವ, ಸಿದ್ದಣ್ಣ ಬಂದ್ರೆ ಹ್ಞೂ ಕುಲಿಯಕ್ಕೆ ಹೋಗಿ ಈಟ್ ಬೇಗ ಬಂದ್ಬಿಟ್ಟಿರಿ. ಇವತ್ತೇನು ಕೆಲಸ ಬೇಗ ಮುಗೀತೆ?
ಹ್ಞೂ ಕಣಕ್ಕ ಮುಗೀತು. ಹಾಂ ಇದ್ರ ಹೊಲ್ದ ಗೌಡ್ರ ಹೊಲ್ದಕ್ಕ ಹೋಗಿದ್ದು. ಅವ್ರೇನೋ ಇವತ್ತು ಬೇಗನೆ ಹೋಗ್ರಿ ಮನೆ ಅಕ್ಕ ಅಂತ ಕಳಿಸ್ಬಿಟ್ರು ಕಣ. ನಾನು ನನ್ನ ಗಂಡ ಹ್ಞೂ ಏನೋ ಶುಭ ಸುದ್ದಿ ಅಂದ್ರು. ಏನಕ್ಕಯ್ಯ ಅವರು ಹಂಗಂತಿದ್ರಲ್ಲ ಗೌಡ್ರು ಮನೆಯವರು?
ಏನು ಗೊತ್ತೇನೆ, ನಿನ್ನ ಮಗಳನ್ನ ನಿನ್ನ ಮಗಳನ್ನ ಗೌಡ್ರ ಮನೆಯವ್ರು ಒಪ್ಕೊಂಡವ್ರೆ ಕಣೆ. ಹ್ಞೂ ಗೌಡಂಗೆ ಮದುವೆ ಮಾಡ್ಕೊಳಕ್ಕೆ ದೇವಿನ ಕೇಳ್ತಾವ್ರೆ. ಹ್ಞೂ ಮಾಡ್ಕೊಟ್ಬಿಡು ಸುಮ್ಕ, ನಿನ್ನ ಕಷ್ಟ ಎಲ್ಲ ತೀರೋಗುತ್ತೆ.
ಅಲ್ಲ ಕಣ್ಚಯ್ಯಮ್ಮಕ್ಕ, ಗೌಡಂಗಿ ನನಗೆ ತಂದೆ ತಾಯಿ ತಂದಾಗ ಆತನ ಆತ ಹ್ಞೂ ತಂದೆ ಅಂದ್ರು ಅನ್ಬೋದು, ಆತಂಗ ನನ್ನ ಮಗ್ಳನ್ ಕೊಡೋದೆ. ಏನ್ರಿ ಬಾವ ನೀವು ಹೇಳ್ತಿರೋದು ನನ್ನ ಮಗಳನ್ನ?
ನೋಡ್ದಯಾ ನೋಡ್ದಾ, ನನ್ನ ಮಗಳನ್ನಾಗಿರುವೆ ನನ್ನ ಮಗಳನ್ನೇ ಒಪ್ಕೊಂಡಿದ್ರೆ ಅವರು ನನ್ನ ಮಗಳನ್ನೇ ಮಾಡ್ತಿದ್ದೆ ಕಲಸಿದ್ದ. ಹ್ಞೂ ನಾನು ದಿಟಾನೇ ಹೇಳ್ತಿರೋದು ನಿಮ್ಮ ಅತ್ತಿಗೆ ಆಗಿತ್ಕೊಂಡು ನನ್ನ ನನ್ನ ಮಗಳನ್ನ ತೋರಿಸಿ ಬೇಕಾದ್ರೆ ಕರ್ದು ಕೇಳು ನಿನ್ನ ಮಗಳನ್ನೂ. ಹ್ಞೂ ಇಬ್ರು ಹೆಣ್ಮಕ್ಳು ಒಟ್ಟಿಗೆ ನಿಲ್ಸಿದ್ದು. ಆದರೆ ನಿಮ್ಮ ನನ್ನ ಮಗಳನ್ನ ಒಪ್ಕೊಂಡಿಲ್ಲ, ನಿನ್ನ ಮಗಳನ್ನ ಒಪ್ಕೊಂಡ್ರು. ಅದಕ್ಕೆ ಮಾಡಮ್ಮ ಅಂತ ಅನ್ಕೊಂಡಿವಿ. ನೋಡಪ್ಪ ನಿನ್ನ ಇಷ್ಟ ಬಂದದ್ದು, ಮಾಡಿದ್ರೆ ಮಾಡ್ರಿ, ಮಾಡಿಲ್ಲ ಅಂದ್ರೆ ಇರ್ರಿ. ಗೌಡ್ರು ಕಣ್ಗ ಗುರಿ ಆದ್ರೆ ಹೆಂಗೆ ಮಾಡ್ತಾರೆ ಏನು ಗೊತ್ತು ತಾನೆ? ಆ ವಾಣಿಯಮ್ಮ ಹೆಂಗ ಏನು ಎತ್ತುತ್ತಾನೆ ಅಂತ ಗೊತ್ತು ತಾನೆ ನಿಮ್ಗೆ?
ಏಯ್, ನಾನು ಅಪ್ಪನಾಗಿಲ್ಲೇನೆ, ನಾನು ಮಾತಾಡ್ತೀನಿ ಕುಂತ್ಕೊಳ್ಳಿ. ಎದಕ್ಕೆ ಹಂಗಾಡ್ತಿ? ಕಪ್ ಕಪ್ಪಲ್ ಕೂದಿಕ್ಬಿಡ್ತೀನಿ ನೋಡಿ ನಿನ್ಗ. ಚಪ್ ಚಪ್ ಚಪ್.
ಯವ್ವ ಯವ್ವ.
ಅಯ್ಯೋ ಮಗ ಮಗ ಎದಕ್ಕೆ ಹಿಂಗೆ ಅಳ್ತಿದ್ದಿ? ಎದಕ್ಕೆ ಹಿಂಗೆ ತಪ್ಕೊಂಡ್ ಅಳ್ತಿದ್ದಿ? ಏನಾಯ್ತವ? ಯಾಕವ ಹಿಂಗೆ ಅಳ್ತಿದ್ದಿ? ಏನಾಯ್ತು? ಏ ತಿರುಗು ಈ ಕಡಕ್ಕ. ಏ ಮಗಳೇ, ದೇವಿ ದೇವಿ ತಿರುಕವ, ಯಾಕವ ಹಿಂಗೆ ಅಳ್ತಿದ್ದಿ?
ಯವ್ವ ಯವ್ವ, ನಾನು ನಿನ್ ಬಿಟ್ಟು ಎಲ್ಲೂ ಬರಕಿಲ್ಲ ಕಣಬೆ. ನನ್ನ ಕೆಲಸ ಕರ್ಕೊಂಡು ಹೋಗಬೆ. ನಾನು ಯಾವ ಕಾಲೇಜ್ಗೆ ಹೋಗಕ್ಕಿಲ್ಲ, ಏನು ಹೋಗಕ್ಕಿಲ್ಲ. ಯವ್ವ ನಂಗೆ ಭಯ ಆಗುತ್ತೆ ಕಣಬೆ, ಭಯ ಆಗುತ್ತೆ. ಹ್ಞೂ ದೊಡವ ಒಂದೊಂದು ಕೆಲಸ ಮಾಡಕ್ಕಿಲ್ಲ, ದೊಡವನು ದೊಡಪನ ನಾನು ಎಲ್ಲಿ ಇರಕ್ಕಿಲ್ಲ ಕಣಬೆ, ಇರಕ್ಕಿಲ್ಲ. ಹ್ಞೂ ಆ ಮದುವೆ ಅಂತ ತೋರಿಸ್ಬಿಟ್ಟು ನನಗೆ ತಾತನ ಸ್ಥಾನದಲ್ಲಿರೋನು ನನ್ನ ಮದುವೆ ಆಗ್ಬೇಕಂತೆ. ನಂಗೆ ಬೇಡ ಕಣಬೆ, ನಂಗೆ ಬೇಡ. ಹ್ಞೂ ನಂಗೆ ಆತನ ಮದುವೆ ಆಗಕ್ಕಿಲ್ಲ, ನಾನು ಆಗಕ್ಕಿಲ್ಲ ಕಣಬೆ, ನಾನು ಆಗಕ್ಕಿಲ್ಲ ಕಣಬೆ, ನಾನು ಆಗಕ್ಕಿಲ್ಲ.
ಅಯ್ಯೋ ಮಗ ಎದಕ್ಕೆ ಹಿಂಗೆ ಎದ್ರಕಂದಿ? ಸುಮ್ಮನಿರು ಸುಮ್ಮನಿರು, ನಾನು ಮಾತಾಡ್ತೀನಿ, ನಿಮ್ಮ ಅಪ್ಪನ ಕೂಟ ಮಾತಾಡ್ತೀನಿ. ರೇ ರೇ ಮಗ ನೋಡಿದ್ರೆ ಹಿಂಗೆ ಅಳ್ತಾ ಇದೇವೆ. ಏನ್ ಮಗ ಕಾಲೇಜ್ಗೆ ಹೋಗ್ಲಿ, ಹ್ಞೂ ನಾವು ಕಷ್ಟ ಬೀಳ್ತಿರೋದು ಓದಕ್ ಸಾಕ್ತಾನೆ. ಬೇಡ ಕಣ್ರಿ ಬೇಡ ಕಣ್ರಿ, ಮದ್ವೆಗಿದ್ವಿ ಏನು ಬೇಡ ಕಣ್ರಿ, ಹೇಳೋದು ಅರ್ಥ ಮಾಡ್ಕೊಳ್ರಿ.
ಏಯ್ ಸೈಡಕ್ ಬರೈ, ಬಾರೈ, ನಾನು ನಿನ್ನ ತಂದೆ ಹೇಳ್ತಿದ್ದೀನಿ ಬಾರೈ. ಓ ನಾಟಕ ಮಾಡ್ತೀಯ ನೀನು? ಓಹೋ ಮದುವೆ ಬೇಡವಂತೆ. ಹಾಂ ಏನು ತಂದೆ ಸ್ಥಾನದಲ್ಲಿ ತಾತನ ಸ್ಥಾನದಲ್ಲಿ ಇದ್ದಾನಂತೆ. ಓಯ್ ಆಗ್ಬೇಕಂದ್ರೆ ಆಗ್ಬೇಕಷ್ಟೇ, ಚೆನ್ನಾಗದನ, ಗೌಡಂಗೇನು ಕಮ್ಮಿ ಆಗೈತಿ, ಮದುವೆ ಮಾಡ್ಕ. ಹಾಂ ನಾವು ಸುಖವಾಗಿರ್ತೀವಿ, ನಾವು ಇಡೀ ದಿನ ಕಷ್ಟ ಬಿದ್ದಿದ್ದು ಸಾಕಾಗಿಲ್ಲ, ಮಾಡ್ಕ ಮದುವೆ.
ನೋಡ್ದೆ ಏನಾರು ಮಾಡು ಒಪ್ಸು. ಹ್ಞೂ ನನ್ನ ಮಗಳನ್ನಾಗಿರೋ ನಾವು ಮಾಡ್ತಿದ್ದಿಲ್ಲ ಏನೋ, ನನ್ನ ಮಗಳನ್ನ ಒಪ್ಕೊಂಡಿದ್ರೆ ಆ ಗೌಡ್ರು ನಮ್ಮ ಮಗಳನ್ನ ಒಪ್ಕೊಂಡಿಲ್ಲ, ಇವಳನ್ನ ಒಪ್ಕೊಂಡವ್ರೆ ನಮ್ಮ ಕಷ್ಟ ಎಲ್ಲ ಬಗೆಹರಿತಾವ, ಇವಳನ್ನ ಮದುವೆ ಮಾಡ್ಕೊಳ ಥರ ಮಾಡು. ಹಾಂ ಮಾಡಯ್ಯ ಮಾಡು.
ಬುಡಪ್ಪ ಆತಾಗ ಏನಾರು ಮಾಡ್ಕೊಳ್ರಿ. ಹಾಂ ಗೌಡ್ರು ಇಷ್ಟ ನಿಮ್ಮ ಇಷ್ಟ. ಹಾಂ ಅವ್ರಾಗ ಅವ್ರ ಕೇಳೋರಪ್ಪ, ಮಾಡ್ಕೊಂತೀವಿ ಬಿಡ್ತೀವಿ ಅಂತೇಳಿ. ಇನ್ಮ್ಯಾಗ ನಿಮಗ್ ಬಿಟ್ಟಿದ್ದು ನಾವೇನು ಮಾತಾಡೋಕ್ಕಾಗಕ್ಕಿಲ್ಲ, ಬಿಡಕ್ಕೂ ಆಗಕ್ಕಿಲ್ಲ.
ಏ ಸೂರಜ ಸೂರಜ ಸೂರಜಪ್ಪ, ಹಾಂ ನಾವು ಮಾಡ್ತೀವಿ. ನನ್ನ ಮಗಳನ್ನ ಗೌಡಂಗ ಮದುವೆ ಮಾಡ್ಕೊಡೋದು. ನೀನು ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ. ಗೌಡನೇ ನನ್ನ ಮನೆ ಅಳಿಯ. ಹಾಂ, ನನ್ನ ಮನೆ ಅಳಿಯ. ಹ್ಞೂ, ನನ್ನ ಮಗಳು ಗಂಡ ಅವನೇ. ನನಗಿರೋ ಕಷ್ಟ ಎಲ್ಲ ಸಾಲ್ವ್ ಆಗುತ್ತೆ ಅಂದ್ರೆ, ಒಟ್ಟಾಗುತ್ತೆ ಅಂದ್ರೆ ನನ್ನ ಮಗಳು ಮಾಡ್ಕೊಡಕ್ಕೆ ರೆಡಿ. ನಾನು ರೆಡಿ ಅದೀನಿ, ರೆಡಿ ಅದೀನಿ, ಮಾಡ್ಕೊಡ್ತೀನಿ. ನೀನೇನು ಯೋಚನೆ ಮಾಡ್ಬೇಡ, ನೀನೇನು ಯೋಚನೆ ಮಾಡ್ಬೇಡ. ನಿಮ್ಮ ಅಣ್ಣ ಅದನ, ನಿಮ್ಮ ಅಣ್ಣ ಅದನ.
ಚಿಕ್ಕಪ್ಪ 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 ಬಂದ್ರೆ? ಅಯ್ಯೋ, ಇವತ್ತು ಊರ್ ಗೌಡ್ರು ಬಂದಿದ್ರು ಕಣ. ನನ್ನ ನೋಡಿದ್ರು, ದೇವಿನ ನೋಡಿದ್ರು. ಆದರೆ ದೇವಿನೇ ಇಷ್ಟ ಆಗ್ಬಿಟ್ಲು ಕಣ ಅವ್ರಿಗೆ. ಹ್ಞೂ, ನಾನು ಇಷ್ಟ ಆಗ್ಬೇಕಿತ್ತು, ಆದರೆ ದೇವಿ ಇಷ್ಟ ಆಗ್ಬಿಟ್ಲು ನೋಡ್ರಿ ದ ಚಿಕ್ಕಪ್ಪ. ಯವ್ವ ಯವ್ವ, ನಿನ್ನ ಮಗಳನ್ನ ಆಳ್ಬೈಕ್ ತಳ್ಬೇಡಬ್ಬೆ ತಳ್ಬೇಡಬ್ಬೆ. ನಿನ್ನ ಮಗಳ ಮ್ಯಾಗ ಪ್ರೀತಿ ಇಲ್ವಾ ನಿನ್ಗೆ? ಅಕ್ರೆ ಇಲ್ವಾ? ಬೇಡಬ್ಬೆ, ಅವ್ನು ಸವಸ ಬೇಡಬ್ಬೆ. ಯವ್ವ, ನಿನ್ನ ಕಾಲು ಕಾರು ಬೀಳ್ತೀನಿ ಕಣಬ್ಬೆ, ಹೆಂಗಾರು ಮಾಡಿ ಮದುವೆ ತಪ್ಸಬ್ಬೆ, ತಪ್ಪಿಸಬ್ಬೆ. ನನಗೆ ಮದುವೆ ಇಷ್ಟ ಇಲ್ಲ ಕಣಬ್ಬೆ. ಅವ್ನು ಮದುವೆ ಆತ, ನಂಗೆ ಮದುವೆ ಆಗಲ್ಲ ಬೆ, ಆಗಲ್ಲ.
ಸಮಾಧಾನ ಮಾಡ್ಕವ, ಸಮಾಧಾನ ಮಾಡ್ಕ. ನಾನು ಮಾಡಕ್ಕಿಲ್ಲ ಈ ಮದ್ವೆ, ಸುಮ್ಮನಿರು, ಸಮಾಧಾನ ಮಾಡ್ಕ. ನಂಗೂ ಇಷ್ಟ ಇಲ್ಲ ಕಣ. ಹ್ಞೂ, ನನ್ನ ಮಗಳು ನನ್ನ ನಾನು ಎತ್ಬಿಟ್ಟು ಯಾರು ಆಳ್ ಬೈಕ್ ತಳ್ತಾರೆ. ಆ ಬಾಕಿ ಯಾವ್ದಾದ್ರು ನಂಬ್ಕಂತೀನಿ. ಆದ್ರೆ ಈ ವಿಚಾರದಾಗ ನಾನು ಯಾವುದೇ ಕಡ್ಕು ಮಾಡಿಲ್ಲ ಕುಸೆ, ಮಾಡಕ್ಕಿಲ್ಲ, ಸುಮ್ಕಿರು. ಹ್ಞೂ, ಹೊರಕ ಕೂಲಿಯಕ್ಕೆ ಹೋದಾಗ ಲಕ್ಷ್ಮಿ ಹತ್ರಕ್ಕ ಜಯ ಮಾತ್ರ ಇವರು ಲಕ್ಷ್ಮಿ ಹತ್ರಕ್ಕೂ ಮತ್ತು ಬಾ ಇವ್ರ ಬಾಕಿ ಜೊತೆಕ ಎಲ್ಲರ ಜೊತೆಗೂ ಮಾತಾಡಿ ಏನಾದ್ರು ನಿರ್ಧಾರ ತಗೋತೀನಿ. ಸುಮ್ಕಿರ ಬೇ, ಅಳ್ಬೇಡ, ಸುಮ್ಕಿರವ ಸುಮ್ಕಿರವ.
ಯವ್ವ ಯವ್ವ ಯವ್ವ, ನಂಗೆ ಮದುವೆ ಇಷ್ಟ ಇಲ್ಲ ಬೆ. ನಮ್ಮ ಬೇಕಾದ್ರೆ ಏನಾರು ಮಾಡ್ಕೊ ಸತ್ತೋಯ್ತು. ನಂಗೆ ಬೇಡ ಬೇ ಮದುವೆ, ನಂಗೆ ಬೇಡ ಕಣ ಬೇ, ಬೇಡ. ಹ್ಞೂ, ಆ ಮದುವೆ ಆತನ ನಾನು ಮದುವೆ ಆಗಿ ಜೀವನ ಪರ್ಯಂತ ಅನ್ಭವಿಸೋದ್ಕಿಂತ ನಾನು ಒಂದೇ ಒಂದ್ಕಿಂತ ವಯಸ್ಸ ಕೊಟ್ಟು ಸಾಯಿಸ್ಬಿಡಬೆ. ನಂಗೆ ಬೇಡ ಬೇ, ಬೇಡ ಕಣವ್ವ, ನಂಗೆ ಮದುವೆ ಬೇಡ.
ಏಯ್, ಏನವ್ವ ಮಗಳದು ಪಿಸು ಪಿಸು ಗುಸು ಗುಸು ಮಾತಾಡಬಾರ್ದು. ಹೋಗೇ ಹೋಗೆ ದೇವಿ ಒಳಗೆ ಹೋಗೇ. ಗೌಡ್ರ ಮನೆ ಸೊಸೆಗಳು ನೀನು, ಎಂಡ್ರಗಳು. ಹಾಂ, ಗೌಡ್ರ ಮನೆ ಸೊಸೆ, ಗೌಡ್ರ ಮನೆ ಸೊಸೆ ನೀನು. ಹ್ಞೂ, ಅವರಪ್ಪ ಗೌಡ್ರು. ಹಾಂ, ನೀನು ಗೌಡ್ರ ಮನೆ ಸೊಸೆಗಳು. ಹೋಗೊಳಕ್ಕೆ ಹೋಗು, ದೂಸರ ಮಾತಾಡಬಾರ್ದು, ಹೋಗು. ಏಯ್ ಕಳ್ಸೇ ಕಲಿ, ಕಳ್ಸೊಳಕ.
ಹೋಗವ ಕುಸೆ ಹೋಗು, ನಿಮ್ಮಪ್ಪ ಕುಡ್ದು ಬಂದಾನ, ಹೊಡೆದು ಹಿಡಿದು ಬಿಟ್ಟಾನ, ಹೋಗು ಹೋಗೊಳಕ ಹೋಗು. ಅದೇನ್ ಮಾತಾಡ್ತಾರ ಬಿಡ್ತಾರ, ಮಾತಾಡ್ತೀನಿ, ಹೋಗವ ಹೋಗ ಕುಸೆ ಹೋಗು, ಅಳ್ಬೇಡ ಹೋಗವ.
ಉಸುರುವಳ್ಳಿ ಗೌಡನ ಮನೆ ಮುದಿಯಾತನ ಮದುವೆ ಆಗುವಂತ ಇರು, ನಿನ್ಗೆ ಐತಿ ಮಾಡ್ತಾರೆ. ಮುದಿಯ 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 ನೆಡ್ತಿ ದೇವಿ, ಮುದಿಯ ನೆಡ್ತಿ ದೇವಿ, ಚಂದ ಐತೆ ಕರಿಯಕ. ಹೋಗೋಗು ಮೂದೇವಿ.
ಕೇಳಿಸ್ಕಳಿ ಕಲಿ, ಕೇಳಿಸ್ಕ. ಇನ್ನು ಅಕ್ಕ ನಿನ್ನ ಮಗಳನ್ನ ಒಪ್ಸೋ ಜವಾಬ್ದಾರಿ ನಿಂದು. ಗೌಡನ್ನ ಹಾಕಿ ಮದುವೆ ಆಗ್ಬೇಕು ಅಷ್ಟೇ. ನಮ್ಮ ಕಷ್ಟ ಎಲ್ಲ ತಿರ್ಬೇಕಂದ್ರೆ ಗೌಡನ ಮದುವೆ ಆಗ್ಬೇಕು. ಅವಳು ಆಗ್ತಾಳೆ, ಆಗತ್ತಾರ ನೀನು ಮಾಡಬೇಕು ಅಷ್ಟೇ. ಮುಂದಕ್ಕೆ ದುಸ್ರ ಮಾತು ಬೇಕಾಗಿಲ್ಲ. ಏನು ಹೇಳು, ದುಸ್ರ ಪಸ್ರ ಮಾತು ಬೇಡ.
ಸರಿ ಕಣಯ್ಯ, ನೀನು ಹೆಂಗೆ ಹೇಳ್ತಿ ಹಂಗ ಮಾಡ್ತೀನಿ, ಇನ್ನ ಯಾವುದಕ್ಕೂ ತಲೆ ಕೆಚ್ಕೊಳಕಿಲ್ಲ. ಹ್ಞೂ, ಮದುವೆ ಮಾಡ್ಬೇಕು ತಾನೆ, ಮಾಡಮಂತೆ ಬಿಡು. ಅದನ್ ಬಿಟ್ಟು ಇವೆಲ್ಲ ಮಾತ್ಕೊಳ್ ಬೇಡ. ಹ್ಞೂ,
ಎಲ್ಲೇ ಹೊರಗೆ ಹೋಯ್ತಿದ್ಯಾ, ಎಲ್ಲಿ ಹೋಗ್ತಿದ್ಯಾ? ಓ, ನಿನ್ ಗೆಳತಿರ ಹತ್ರ ಎಲ್ಲ ಹೇಳಿ ನನ್ನ ಮಗಳದ್ದು ಮದುವೆ ಕ್ಯಾನ್ಸಲ್ ಮಾಡ್ಬೇಕಂತ ತಿಳ್ಕೊಂಡು. ಬಾರೆ ಒಳಕ, ಬಾರೇ, ನಡಿಯ ಒಳಕ, ನಡಿಯೇ. ಎಲ್ಲೋಯ್ತಿ ಹೊರಕ, ನಡಿಯೇ.
ಯಾರು ರೊಕ್ಕ ಕೊಟ್ಟಿಲ್ಲ, ಈಸ್ಕಂದಾರ ಬತ್ತೀನಿ ಸುಮ್ಕಿರು. ಯಾಕಂಗ್ ಹೊಸ್ಕಾಡ್ತಿ, ಹೋಗ್ ಬತ್ತೀನಿ ಸುಮ್ಕಿರು. ಹ್ಞೂ, ಒಂದೇ ಸಮನ ವೈ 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 ಅಂತ ಒಯ್ಕೊಂಬೇಡ. ರೊಕ್ಕ ನೀನ್ ಕೊಡ್ತಿ ಏನ, ಕೊಟ್ಟಿಲ್ಲ ಅಂದ್ರೆ ಹೀರು ಈಸ್ಕೊಂಬತ್ತೀನಿ.
ಏ ಸೂರಜಣ್ಣ, ನಾನು ಹೇಳ್ತಾವನಿ, ನನ್ನ ಮಗಳು ಯಾವತ್ತಿದ್ರು ಗೌಡ್ರ ಮನೆ ಸೊಸೆನಿ. ನಾನು ಮಾಡ್ಕೊಡಕ್ಕೆ ರೆಡಿ ಅದೇನಿ, ನಾನು ರೆಡಿ ಅದೀನಿ. ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡಣ್ಣಯ್ಯ. ನಾನು ಮಾಡ್ಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ.
ಅಯ್ಯೋ, ನಿನ್ನ ಮ್ಯಾಗ ನಂಗೆ ನಂಬಿಕೆ ಐತೆ ಬಿಡೋ ಸಿದ್ಧ. ಹ್ಞೂ ನಡಿ, ರೊಟ್ಟಿ ಮಾಡೀನಿ, ಪಲ್ಯ ಮಾಡೀನಿ, ಇಟ್ಕೊಡ್ತೀನಿ ಬಾರಪ್ಪ. ಬಾರೋ ಮೈದು ಬಾ, ಇಟ್ಕೊಡ್ತೀನಿ ಬಾ.
ತಥಾಸ್ತು ಮತ್ತೆ, ನಡೀರಿ. ನನಗೆ ಹೊಟ್ಟೆ ಎಸೆಯುತ್ತಿರುವುದು, ನನಗೆ ಊಟ ಇಟ್ಟು ಕೊಡಿ, ನಡೀರಿ.
ಅರೆ ಗುಂಡದು ಅಕ್ಕ, ನಿಮ್ದಕ್ಕೆ ಏನಾದ್ರೂ ಹೇಳಿ, ನಿಮ್ದಕ್ಕೆ ಈ ಗುಡಿಸ್ಲಾಗ ಕುತ್ಕೊಂಡ್ಬಿಟ್ರೆ ನೆಮ್ಮದಿದು ಸಿಕ್ಬಿಡುತ್ತೆ, ನೆಮ್ಮದಿದು ಸಿಕ್ಬಿಡುತ್ತೆ, ಎಲ್ಲಾರ್ಗೂ ನೆಮ್ಮದಿಗೂ ಆಗ್ಬಿಡುತ್ತೆ. ಏನ್ ರಮಿ ಮಾಡೋದು? ಹಾ, ದೊಡ್ಡ ಮನೆ ಕಟ್ಕಮ್ಮ ಅಂದ್ರೆ ನನ್ನ ಮಗ ನೋಡಿ ಅಲ್ಲ, ಹಾ ಹೆಂಗ್ ಕುಡ್ದು ಕುಡ್ದು ಬಿತ್ಕಂತಾನ ಅಂತಾಳೆ. ಲಕ್ಷ್ಮಿ ಮಗನೇ ವಾಸಿಕಪ್ಪ ಬೆಂಗಳೂರಕ್ಕೆ ಹೋಗಿ ಬಂದ್ಮ್ಯಾಗ ಇವಾಗ ಒಂಚೂರು ಪರವಾಗಿಲ್ಲ. ಮೊದ್ಲು ಇಲ್ಲಿದ್ದಾಗ ಸಿಗರೇಟ್ ಸೈತನ ಬೀಡಿ ಸೈತನ ಬಿಟ್ಟು ಕರ್ಕೋಗಿ ಬೆಂಗಳೂರಕ್ಕೆ ಬಿಟ್ಲು. ಒಂದ್ ಐದನೇ ಕ್ಲಾಸ್ಗೆ ಅಂತ ಬುದ್ಧಿ ಕಲ್ತಿದ್ದ ಅಂತೇಳಿ ಇವಾಗ ನೋಡಿ ಏಟ್ ಬೇಸಾಗಿ ಬಂದಾನ. ಅಯ್ಯೋ ಗುಂಡಕಯ್ಯ, ನಮ್ಮ ಮಕ್ಳು ಹಂಗೆ ಮಾಡ್ತವೆ ಅಂತ ನಮ್ಗೇನು ಗೊತ್ತಿರ್ತವೇನ? ದರಿದ್ರದವು ಮಾಡ್ತವೆ ಅಂದ್ರೆ ಈಗ ನನ್ನ ಮಗ ಬಿಟ್ಬಿಟ್ಟವನೆ ಅಂತ ನಾವು ಅನ್ಕೋಬೋದು. ಒಳಗಿಂದೊಳಗೆ ಕುಡಿದು ತಿನ್ನೋದು ಮಾಡ್ತಿರ್ಬೋದೇನೋ, ಯಾರಿಗ್ ಗೊತ್ತು ಬುಡಕಯ್ಯ. ಗುಂಡಕಯ್ಯ, ಲಕ್ಷ್ಮಕಯ್ಯ, ಫಾತಿಮಾ. ಇದೇ ಕಮ್ಮಿ ಕಲ್ಲವ? ಹಾ, ಕೂಲಿಯಕ್ಕ ಹೋಗಿ ಬಂದಾಗಿಂದ ಹಿಂಗ ಸಪ್ಕ ಮಕ ಮಾಡ್ಕೊಂಡು ಅಳ್ತಿದ್ದಿಲ್ಲ, ಏನೈತೆ ನಿನ್ಗ? ಏನಾಯ್ತಮ್ಮಿ? ಹಾ, ಎದಕ್ ಬಂದಿ ನಮ್ಮನೆ ತಕ ಹಿಂಗ ಅಳ್ಕೊಂಡು? ಏನೈತೆ ಏನಾಯ್ತು ಬೊಗ್ಳೆ? ಗುಂಡಕಯ್ಯ, ಲಕ್ಷ್ಮಿ, ಪಾತಿ, ಏನಂತ ಹೇಳಿ ನನ್ನ ಜೀವನನ? ನನ್ನ ಮಗ್ಳುಗ ನನ್ನ ಮಗ್ಳುಗ ಮುದಿಯಾತ ಗೌಡನ್ ಮದುವೆ ಮಾಡ್ಬೇಕು ಅಂತ ಹೊಂಟವಳೆ ಕಣೆ ನನ್ನ ವಾರ್ಗಿತ್ತಿ. ಒಳ್ಳೆಯವಳು ಒಳ್ಳೆಯವಳು ಅನ್ಕಂದ್ರೆ ನೋಡ್ದೆ ಎಂತ ಕೆಲಸ ಮಾಡ್ತಾವ್ರೆ. ಆ ನನ್ನ ಭಾವನವೇ ನನ್ನ ವಾರ್ಗಿತ್ತಿ ಸೇರ್ಕೊಂಡು ನನ್ನ ಮಗಳು ಜೀವನ ಹಾಳು ಮಾಡಕ್ ನೋಡ್ತಾವ್ರೆ ಕಣ್ರಿ. ನಾನು ಅವತ್ತೇ ವೈಕಂದೆ ನಿಂಗೆ, ಜಯಮ್ಮ ಒಳ್ಳೆಯವಳಲ್ಲ ಕಣಮ್ಮಿ, ಅವಳ ಮಾತು ನಂಬೇಡ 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 ಅಂತೇಳಿ ನಂಬಿ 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 ನೋಡು ಎಲ್ಲ ತಕೊಂಡ ಕೊಟ್ಟೆ, ಎಲ್ಲಾನು ಮಾಡ್ದೆ. ಇವಾಗ ನೋಡು ನಿನ್ ಮಗಳಿಗೆ ಎಂತ ಪರಿಸ್ಥಿತಿ ತಂದು ಕುಂತಾಳ. ಯವ್ವ ಯವ್ವ ಅಂತ ಸುಪ್ನದ್ಕಿತ್ತಿ ನಾನು ಎಲ್ಲೂ ಕಂಡಿದ್ದಿಲ್ಲ ಬುಡೆಯ ಜಯಮ್ಮನಂತೇಳ. ನಂಗೆ ಏನು ಗೊತ್ತಿತ್ತು ಗುಂಡಕಯ್ಯ ಹಿಂಗೆ ಮಾಡ್ತಾಳೆ ಬಿಡ್ತಾಳೆ ಅಂತೇಳಿ. ನನ್ನ ಮಗಳು ಅಂತೇಳು, ಅವ್ವ ವಿಸ ಕೊಟ್ಬಿಡವನ ಸತ್ತೋಗ್ಬಿಡ್ತೀನಿ, ನಂಗೆ ಅವನ ಮದುವೆ ಆಗಕ್ಕಿಲ್ಲ ಕಣವೋ ಆಗಕ್ಕಿಲ್ಲ ಅಂತ ಅಳುತ್ತೆ. ಏನು ಮಾತಾಡೋದು ಏನು ಬಿಡುದು ಒಂದು ಅರ್ಥ ಆಗುತ್ತಿಲ್ಲ ಕಣ್ ಗುಂಡಕಯ್ಯ. ನನಗಂತೂ ನನ್ನ ಮಗಳು ನೋಡ್ತಿದ್ರೆ ಒಟ್ಟು ಉರಿತೈತೆ, ಅಳ್ತದೆ ಕಣ ಅದು ತಪ್ಕಂದು. ಯವ್ವೋ ನಂಗೆ ಬೇಡ ಬೋಯ್ ಮದುವೆ, ನಂಗೆ ಬೇಡವೋ, ನಾನು ಸತ್ತೋಗ್ಬಿಡ್ತೀನಿ ಬೇಕಾರೆ, ನಂಗೆ ಮದುವೆ ಬೇಡ ನನಗೆ ಮದುವೆ ಬೇಡ ಅಂತ ಕಣ್ಕೊಂಡಕಯ್ಯೋ. ನನಗೆ ಹೊಟ್ಟೆ ಉರಿತೈತೆ, ನನ್ನ ಮಗಳನ್ನ ಅಂತೇವನು ಕೊಡ್ಬೇಕಂತೇಳಿ. ಆ ನನ್ನ ಮಗಳು ಅಂತಾಳ, ನಿನ್ಗಿಂತ ಅಪ್ಪ ನಿನ್ಗೆ ಅಪ್ಪನಂಗೆ ಕಾಣ್ತಾನ ಬೇ ಅವನು ಅಂತೇವನ್ನ ತಕೊಂಬಂದು ನನಗೆ ಮದುವೆ ಮಾಡ್ತೀನಿ ಅಂತವ್ರಲ್ಲ ಬೇ ಅಂತ ಅಳ್ತೈತೆ ಕಣ್ಕೊಂಡಕಯ್ಯೋ. ನನ್ನ ಗಂಡನ ಸುದ ಕುಡ್ದ್ಗೆ ಅಂತಲ್ಲಿ ಒಪ್ಕೊಂಡವನೆ. ಹ್ಞೂ ನಿನ್ಗೇನು ಗೊತ್ತಿರುತ್ತೆ ಹೇಳು? ಹಾ, ಕೂಲಿ ಮಾಡೋದು, ತಕೊಂಬಂದು ರೊಕ್ಕ ಅವಳ ಕೈಯಾಗ ಕೊಡೋದು, ಇವೇ ಕಲ್ತ್ಕ. ಇವಾಗ ಕಲ್ತಿರೋದಕ್ಕೆ ತಾನೇ ಇವತ್ತು ನೋಡು ಬೀದಿಯಾಗ ಬಂದಿರೋದು ನೀನು. ಎಂತ ಬುದ್ಧಿ ಕಲ್ಸ ನಿನ್ ಗಂಡ ಸರಿಯಾಗಿ ಮಾಡೋನೆ. ನೀನು ಹೋಗಿ ಹೋಗಿ ಎಲ್ಲನೂ ಅಯ್ಯೋ ನಮ್ಮ ಅಕ್ಕನ, ಅಯ್ಯೋ ನಾನು ವರ್ಗಿತ್ತಿಲ್ಲ ನಮ್ಮ ಅಕ್ಕ ಮಾಡ್ತಾಳೆ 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 ಅಂದ್ಬಿಟ್ಟು ತಕೋಕ್ ಕೊಟ್ಟಲ್ಲ. ಹತ್ತಿ ಬಿಡ್ಸಿದ್ ರೊಕ್ಕ ಬರುತ್ತೆ, ಆ ಮೆಣಸಿನ್ಕಾಯಿ ಮಾರಿದ ರೊಕ್ಕ ಬರುತ್ತೆ, ಎಲ್ಲ ತಕೊಂಡು ಗುಡ್ಡೆ ಹಾಕ ತಿಂತಾಳೆ. ಅವಳಿಗೆ ಅಕ್ಕ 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 ಅನ್ನೋ ನೀನು. ಅರೆ ಲಕ್ಷ್ಮಿದು ಅಕ್ಕ ಗುಂಡದು ಅಕ್ಕ ಏನ್ಗೋ ತಪ್ಪಿಗೆ ಮಾಡ್ಬಿಟ್ಟಿದ್ದಾರೆ ಕಲಾವದು, ಬಿಟ್ಬಿಡಿ ಅವ್ರದಕ್ಕೆ ಮಾತಾಡಿ ಯಾಕೆ ಮತ್ತಷ್ಟು ನೋವಿಗೆ ಮಾಡ್ತೀರಾ? ಪಾಪದು ಅನ್ಸುತ್ತೆ. ಹಾ ಪಾಪದು ದೇವಿದು, ಹ್ಞೂ ಅದು ಹುಡುಗಿಗೆ ಅನ್ಯಾಯದು ಆಗಬಾರ್ದು, ಆ ಥರದ್ದು ಏನ್ಗೆ ಪ್ಲಾನ್ ಹೇಳ್ಕೊಡಿ ಪಾಪದು ಅದು. ಸುಮ್ ಕುತ್ಕಮ್ಮಿ ಪತಿ. ಹ್ಞೂ ಇವಳು ಪಾಪ ಅಂದ್ಬಿಟ್ರೆ ಅಷ್ಟೇ. ಯವ್ವ ಏನು ಹೇಳ್ಕೊಟ್ಟಿದ್ದ ಗೊತ್ತೇನೆ? ಆ ನೆನ್ನೆ ಮೊನ್ನೆ ಸುದ ಹಿಂಗೆ ಮಾಡ್ತಾಳೆ ಅನ್ಬಿಟ್ಟ ಹೆಣ್ಮಗ ಬಂದು ಹೇಳ್ತಿದ್ರ ಹೆಣ್ಮಗಿಗೆ ಚುಟ್ಟಿಡ್ಕೊಂಡು ಹೊಡೆದವಳೆ ಗೊತ್ತೇನೆ ಈ ಲೌಡಿ. ಹಾಂ ಮಕ್ಳಿಗೆ ಯಾರು ಹೊಡಿತಾರೇನ? ಯವ್ವ ತಾಯಿ ನಿನ್ನಂತವಳ ಎಲ್ಲೂ ಕಂಡಿಲ್ಲ ಬಿಡ. ನಾನು ತಪ್ಪಾಯ್ತು ಕಣೆ ತಪ್ಪಾಯ್ತು ಕಣೆ ಲಕ್ಷ್ಮಿ, ಏನಾರು ಉಪಾಯ ಉಪಾಯ ಹೇಳ್ಕೊಡೆ, ನನ್ನ ಮಗಳು ಮದುವೆ ಆಗಬಾರ್ದು ಕಣೆ, ಹಂಗೇನಾರು ಹೇಳ್ಕೊಡೆ ನಿನ್ ತಮ್ಮಯ್ಯ ಅಂತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನು ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.